ಪಾಕಿಸ್ತಾನದ ಸೈನ್ಯಕ್ಕೆ ಹೋಲಿಸಿದ್ರೆ ನಮ್ಮ ಭಾರತ ದೇಶದ ಸೈನ್ಯ ಎಷ್ಟು ಬಲಶಾಲಿ ಅಂತ ನಿಮಗ್ ಗೊತ್ತಾ? ಈ ಎರಡೂ ದೇಶಗಳ ಸೇನಾ ಬಲ ಯಾವ ರೀತಿ ಇದೆ ಅಂತ ಈ ವಿಡಿಯೋನಲ್ಲಿ ನಾನ್ ನಿಮ್ಗೆ ತಿಳಿಸ್ತೀನಿ. ತಪ್ಪದೆ ಈ ವಿಡಿಯೋನ ಪೂರ್ತಿ ನೋಡಿ. Red F M Kannada ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ಪುನೀತ್. ಪೆಹಲ್ಗಾಮ್ನಲ್ಲಿ ಆದಂತಹ ಭಯೋತ್ಪಾದಕ ಘಟನೆ ನಂತರ ಭಾರತ ಸಾಕಷ್ಟು ವಿಚಾರದಲ್ಲಿ ಎಚ್ಚೆತ್ತುಕೊಂಡಿದೆ. ರಾಜತಾಂತ್ರಿಕವಾಗಿ ಯಾವುದೆಲ್ಲ ನಿರ್ಧಾರವನ್ನ ತೆಗೆದುಕೊಳ್ಬೋದು ಅದನ್ನ ನಮ್ಮ ಕೇಂದ್ರ ಸರ್ಕಾರ ಆಲ್ರೆಡಿ ತೆಗೆದುಕೊಂಡಾಗಿದೆ. ಇದರ ನಡುವೆ ಎರಡೂ ದೇಶಗಳ ಶಸ್ತ್ರ ಅಭ್ಯಾಸ ಕೂಡ ನಡೀತಾ ಇದೆ. ಬಾರ್ಡರ್ನಲ್ಲಿ ಗುಂಡಿನ ಚಕಮಕಿಯಾಗಿದ್ದು ಕೂಡ ನಮಗ್ ಗೊತ್ತು. ಒಂದು ವೇಳೆ India ಹಾಗೂ ಪಾಕಿಸ್ತಾನ್ ನಡುವೆ ಯುದ್ಧ ಆದ್ರೆ ನಮ್ಮ ಭಾರತದ ಸೇನಾ ಬಲ ಎಷ್ಟು, ಎದುರಾಳಿ ಪಾಕಿಸ್ತಾನದ ಸೇನಾ ಬಲ ಎಷ್ಟು ಅಂತ ತಿಳ್ಕೊಳ್ಳೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತೈದರ ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಪ್ರಕಾರ ಭಾರತವು ಜಾಗತಿಕವಾಗಿ ನಾಲ್ಕನೇ ಅತ್ಯಂತ ಶಕ್ತಿಶಾಲಿ ಮಿಲಿಟರಿ ಸ್ಥಾನದಲ್ಲಿದೆ. ಆದರೆ ಪಾಕಿಸ್ತಾನ ಹನ್ನೆರಡನೇ ಸ್ಥಾನದಲ್ಲಿದೆ. ಭಾರತ ದೇಶ ಗಮನಾರ್ಹವಾಗಿ ದೊಡ್ಡ ಸಕ್ರಿಯ ಮಿಲಿಟರಿ ಪಡೆಯ ಹೊಂದಿದ್ದು ಸರಿಸುಮಾರು ಹದಿನಾಲ್ಕು ಪಾಯಿಂಟ್ ಆರು ಲಕ್ಷ ಸಕ್ರಿಯ ಸಿಬ್ಬಂದಿಗಳನ್ನ ಹೊಂದಿದೆ. ಜೊತೆಗೆ ಹೆಚ್ಚುವರಿಯಾಗಿ ಹತ್ತು ಪಾಯಿಂಟ್ ಒಂದು ಐದು ಲಕ್ಷ ಮೀಸಲು ಪಡೆಯನ್ನ ಕೂಡ ಹೊಂದಿದೆ. ಇನ್ನು ಪಾಕಿಸ್ತಾನದ ಸಕ್ರಿಯ ಮಿಲಿಟರಿ ಸಿಬ್ಬಂದಿ ಸುಮಾರು ಆರು ಲಕ್ಷದ ಐವತ್ನಾಲ್ಕು ಸಾವಿರ. ಭಾರತದ ಇಪ್ಪತ್ತೈದು ಲಕ್ಷ ಪ್ಯಾರಾಮಿಲಿಟರಿ ಫೋರ್ಸಸ್ಗೆ ಹೋಲಿಸಿದ್ರೆ ಪಾಕಿಸ್ತಾನದಲ್ಲಿ ಐದು ಲಕ್ಷ ಪ್ಯಾರಾಮಿಲಿಟರಿ ಪಡೆಗಳಿವೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಭಾರತದ ಡಿಫೆನ್ಸ್ ಬಜೆಟ್ ಎಷ್ಟು ಅಂದ್ರೆ approximately seventy nine billion dollars, ಅಂದ್ರೆ ಆರು ಪಾಯಿಂಟ್ ಎಂಟು ಲಕ್ಷ ಕೋಟಿ. ಇದು ಕಳೆದ ವರ್ಷಕ್ಕಿಂತ nine point five percent increase ಆಗಿದೆ. ಇನ್ನು ಪಾಕಿಸ್ತಾನದ ಡಿಫೆನ್ಸ್ ಬಜೆಟ್ ಬಗ್ಗೆ ಮಾತಾಡ್ತೀನಿ ಅಂದ್ರೆ ಕೇವಲ ಏಳು ಪಾಯಿಂಟ್ ಆರು ಬಿಲಿಯನ್ ಡಾಲರ್ಸ್. ಇದು ನಮ್ಗೆ ಕಂಪೇರ್ ಮಾಡ್ಕೊಂಡ್ರೆ ಬಹಳ ಬಹಳ ಕಮ್ಮಿ. ಇನ್ನು ಆರ್ಮ್ಡ್ ಅಂಡ್ ಮೆಕನೈಸ್ಡ್ ಫೋರ್ಸಸ್ ಬಗ್ಗೆ ಮಾತಾಡ್ತೀನಿ ಅಂದ್ರೆ ನಮ್ಮ ದೇಶ ಭಾರತದಲ್ಲಿ ನಾಲ್ಕು ಸಾವಿರದ ಇನ್ನೂರ ಒಂದು ಟ್ಯಾಂಕ್ಗಳಿವೆ. ಇದರಲ್ಲಿ ಟಿ ನೈಂಟಿ ಭೀಷ್ಮ ಮತ್ತೆ ಇಂಡಿಜಿನಿಯಸ್ ಆಗಿ ಬಿಲ್ಡ್ ಮಾಡಿರುವಂತಹ ಅರ್ಜುನ್ ಟ್ಯಾಂಕ್ಸ್ ಕೂಡ ಒಳಗೊಂಡಿದೆ. ಇನ್ನು ಪಾಕಿಸ್ತಾನದ ಹತ್ರ ಬರೀ ಎರಡು ಸಾವಿರದ ಆರುನೂರ ಇಪ್ಪತ್ತೇಳು ಟ್ಯಾಂಕ್ಗಳು ಮಾತ್ರ ಇವೆ. ಮೋರೋವರ್ ನಮ್ಮ ಭಾರತ ದೇಶದಲ್ಲಿ ಒಂದು ಲಕ್ಷದ ನಲವತ್ತೆಂಟು ಸಾವಿರ ಆರ್ಮರ್ಡ್ ವೆಹಿಕಲ್ಸ್ ಇವೆ. ಇದು ಪಾಕಿಸ್ತಾನಕ್ಕಿಂತ ಮೂರು ಪಟ್ಟು ಹೆಚ್ಚು. ಇನ್ನು ಎರಡೂ ದೇಶಗಳ ಮಿಸೈಲ್ ಮತ್ತೆ ನ್ಯೂಕ್ಲಿಯರ್ ಕೇಪಬಿಲಿಟೀಸ್ ಬಗ್ಗೆ ಮಾತಾಡ್ತೀನಿ ಅಂದ್ರೆ ಎರಡೂ ದೇಶಗಳ ಬಳಿ ನ್ಯೂಕ್ಲಿಯರ್ ವೆಪನ್ಸ್ ಮತ್ತೆ ಬ್ಯಾಲಿಸ್ಟಿಕ್ ಮಿಸೈಲ್ಸ್ಗಳಿವೆ. ನಮ್ಮ ಭಾರತ ದೇಶದಲ್ಲಿ ಅಗ್ನಿ ಫೋರ್ ಮಿಸೈಲ್ ಐದು ಸಾವಿರದ ಇನ್ನೂರು ಕಿಲೋಮೀಟರ್ ರೇಂಜ್ ನ ಎಕ್ಸೀಡ್ ಮಾಡುತ್ತೆ. ಅಂಡ್ ಈಗಾಗಲೇ ನಮ್ಮ ದೇಶ ಅಗ್ನಿ ಸಿಕ್ಸ್ ನ ಡೆವಲಪ್ ಕೂಡ ಮಾಡ್ತಿದೆ. ಇದು ಚೈನಾ ಮತ್ತೆ ಪಾಕಿಸ್ತಾನಕ್ಕೆ ಕಳವಳ ಉಂಟು ಮಾಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಇನ್ನು ಪಾಕಿಸ್ತಾನದ ಶಹೀನ್ ತ್ರೀ ಅನ್ನೋ ಬ್ಯಾಲಿಸ್ಟಿಕ್ ಮಿಸೈಲ್ ಕೇವಲ ಎರಡು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ ರೇಂಜ್ ನ ಎಕ್ಸೀಡ್ ಮಾಡುತ್ತೆ. ಇನ್ನು ಏರ್ ಫೋರ್ಸ್ ವಿಚಾರಕ್ಕೆ ಬರ್ತೀನಿ ಅಂದ್ರೆ ನಮ್ಮ ಭಾರತದ ಏರ್ ಫೋರ್ಸ್ ಏಷ್ಯಾದಲ್ಲೇ ಅತ್ಯಂತ ಪವರ್ಫುಲ್ ಏರ್ ಫೋರ್ಸ್ ಅನ್ನೋ ಹೆಗ್ಗಳಿಕೆ ಕೂಡ ಹೊಂದಿದೆ. ಇದರಲ್ಲಿ ಮಾಡರ್ನ್ ಫೈಟರ್ ಜೆಟ್ಸ್ಗಳಾದಂತಹ ರಫೇಲ್, ಸು ಥರ್ಟಿ ಎಂ ಕೆ I ಮತ್ತೆ ಇಂಡಿಜಿನಿಯಸ್ ಆಗಿ ನಮ್ಮ ಭಾರತದಲ್ಲೇ ತಯಾರಾದಂತಹ ತೇಜಸ್ ಫೈಟರ್ ಜೆಟ್ಸ್ ಕೂಡ ಒಳಗೊಂಡಿದೆ. ಇನ್ನು ಭಾರತದ ನೇವಿ ವಿಚಾರಕ್ಕೆ ಬರ್ತೀನಿ ಅಂದ್ರೆ ನಮ್ಮ ನೇವಲ್ ಏರ್ಕ್ರಾಫ್ಟ್ಗಳಾಗಿರ್ಬೋದು ಅಥವಾ naval submarines technology wise, performance wise ಪಾಕಿಸ್ತಾನಕ್ಕಿಂತ ಹೆಚ್ಚು ಬಲಶಾಲಿಯಾಗಿದೆ. ಸ್ನೇಹಿತರೆ, ನಮ್ಮ ಭಾರತ ದೇಶ ಯುದ್ಧವನ್ನ ಬಯಸುವಂತ ದೇಶ ಅಲ್ವೇ ಅಲ್ಲ. ಆದರೆ ಪದೇ ಪದೇ ನಮ್ಮನ್ನ ಕೆಣಕಿ ಕೆರಳಿಸುವಂತ ಪ್ರಯತ್ನವನ್ನ ಪಾಕಿಸ್ತಾನ ಮಾಡ್ತಾನೆ ಬಂದಿದೆ. ಇದಕ್ಕೆ ನಮ್ಮ ಸೈನಿಕರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲೇ ತಕ್ಕ ಉತ್ತರವನ್ನ ಕೊಟ್ಟಿದ್ರು ಕೂಡ ಪಾಕಿಸ್ತಾನ ಇನ್ನೂ ಬುದ್ಧಿನ ಕಲ್ತಿರೋ ಹಾಗಿಲ್ಲ. ಮನೋಬಲದಲ್ಲಾಗ್ಲಿ ಸಂಖ್ಯಾಬಲದಲ್ಲಾಗ್ಲಿ ನಮ್ಮ ಸೈನಿಕರು ಮತ್ತೆ ನಮ್ಮ ಸೇನಾಪಡೆಯ ಬಲ ಪಾಕಿಸ್ತಾನಕ್ಕಿಂತ ಹೆಚ್ಚು ಬಲಶಾಲಿಯಾಗಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸ್ನೇಹಿತರೆ, ಬರೀ ಪಹಲ್ಗಾಮ್ ಅಟ್ಯಾಕ್ ಒಂದೇ ಅಲ್ಲ, ಈ ಹಿಂದೆ ಈ ತರದ ಸಾಕಷ್ಟು ಅಟ್ಯಾಕ್ಗಳನ್ನ ನಮ್ಮ ದೇಶ ನೋಡಿದೆ. ಕಾಲಕ್ಕೆ ತಕ್ಕಂತೆ ಏನೇನು ಉತ್ತರಗಳನ್ನ ಯಾವ್ಯಾವ ರೀತಿ ಕೊಡಬೇಕು ಅದನ್ನ ಸರಿಯಾಗೇ ಕೊಡ್ತಾ ಬಂದಿದೆ. ಮುಂದೆ ಪಾಕಿಸ್ತಾನದ ಗತಿ ಏನಾಗತ್ತೆ ಅಂತ ಕಾದು ನೋಡೋಣ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.